ಹಾ ಸ್ವಲ್ಪ ನೀರ್ ಬೇಕು ಅಂತ ಕೇಳಕ್ ಬಂದೆ ತುಂಬಾ ಬಾಯಾರಿಕೆ ಆಗ್ತಿದ್ಯಾ ಅಲ್ಲೇ ನೋಡಿ ಅಲ್ಲೇ ಇರುತ್ತೆ ಸರಿ ನೀವು ಸ್ನಾನ ಮಾಡಿ ಬಾಗಿಲಿಗೆ ಒಳಗೆ ಚಿಲ್ಕ ಇಲ್ವಾ ಅರ್ಜೆಂಟಾಗಿ ಒಂದು ಒಂದ್ ಚಿಲ್ಕ ಹಾಕ್ಬೇಕು ಮೊದ್ಲು ಹೋಗಿ ಹ್ಮ್ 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 ಒಂದ್ ಸ್ಕ್ರೂ ಡ್ರೈವರ್ ನಾಲ್ಕ್ ಮೊಳೆ ಬೇಕು ಯಾಕೆ ಒಂದು ಹೆಣ್ಣು ಒಂಟಿಯಾಗಿ ಬಾಳೋ ಮನೆ ಅಲ್ವಾ ಇದಕ್ಕೆ ಚಿಲ್ಕ ಹಾಕೋಣ ಅಂತ ಇಲ್ಲ ಅಂದ್ರೆ ನಂಗೆ ನೆಮ್ಮದಿನೇ ಇರೋದು ನೀವು ಹೋಗಿ ಚಿಲ್ಕ ಗಿಲ್ಕ ಆಮೇಲೆ ನೋಡೋಣ ದೇವರೇ ಈ ಏನಿದು ದೇವರೇ

ನೀವು ಮೊದ್ಲಂಗ್ ಹೇಳಿಲ್ವಲ್ಲ ಇಲ್ಲ ನಾನದು ನಿಮ್ಮನ್ನ ಇಂಪ್ರೆಸ್ ಮಾಡೋದಕ್ಕೆ ನಿಜ ಹೇಳಬೇಕು ಅಂದ್ರೆ ನಿಮ್ಮನ್ನು ನೋಡಿದಾಗಿಂದ ನನಗೆ ಕಂಟ್ರೋಲೇ ಸಿಗ್ತಿಲ್ಲ ಎಷ್ಟು ಜನ ಕೇಳಿದಿರಾ ನೋಡಿದಿನಿ ಆದ್ರೆ ನಿಮ್ಮಂತ ಹುಡುಗಿನ ಮೊದಲನೇ ಸರ್ತಿ ನೀವು ಸ್ವಲ್ಪ ಮನಸ್ಸು ಮಾಡಿದ್ರೆ ಮನ್ಸಿಲ್ಲ ಅಂದ್ರೆ ನಾನು ಯಾವ್ದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಕಾಲ್ ಹಿಡ್ಕೊಂಡು ಹತ್ ಬಿಡ್ತೀನಿ ಇದೇ ನಗು ನಾ ಬಿದ್ದಿದ್ದು ಎಷ್ಟು ಜನರನ್ನ ನೀವು ಈ ತರ ಹೆಮಾರಿಸಿದೀರಾ ಹಾಗೆ ಕೇಳಿದ್ರೆ ಒಂದು ನಾಲ್ಕು ಅತ್ಯಾಚಾರ ಮಾಡಿದ್ಯಾ ಚೆಚ್ಚೆ ಹಾಗೆಲ್ಲ ಇಲ್ಲ ಸತ್ಯವಾಗಿಲ್ಲ ಅತ್ಯಾಚಾರ ಮಾಡಿ ಅವ್ರನ್ನ ಸಾಯಿಸಿ ನಂತರ ಅವ್ರನ್ನ ಹೂತಾಕಿದ್ದಾರೆ ಸತೀಶ್ ಅವರೇ ಚೆಚ್ಚೆ ಹಾಗೆ ಮಾಡೋದಿಲ್ಲ ತಪ್ಪಲ್ವಾ ಸತೀಶ್ ನಿಮ್ಗೆ ಕತೆ ಕೇಳೋಕೆ ಇಷ್ಟನಾ ಇಷ್ಟನಾ ಕೇಳಕ್ ಮಾತ್ರ ಅಲ್ಲ ಕತೆ ಅಂದ್ರೆ ಬರೆಯೋಕು ಇಷ್ಟಾನೆ ಹಾ ಕತೆ ಶುರು ಇವಾಗ ಡೇವಿಡ್ ಬರ್ತಾನೆ Woo! <tries>